Israel ಅನ್ನುವ ಸಣ್ಣ ದೇಶ, ನೀವು ಇಡೀ ಪ್ರಪಂಚದ ಏನು ಮ್ಯಾಪನ್ನು ಇಟ್ಕೊಂಡಿದ್ರಲ್ಲಿ ಇಸ್ರೇಲ್ ಎಲ್ಲಿದೆ ತೋರಿಸ್ರಿ ಅಂದರೆ ಹುಡುಕೋದು ಕಷ್ಟ.
ಕಷ್ಟ.
ಅಷ್ಟು ಸಣ್ಣ ದೇಶಕ್ಕೆ ಪ್ರಪಂಚದ ಅತ್ಯಂತ ಬಲಿಷ್ಠ ದೇಶಗಳೆಲ್ಲ ಯಾಕೆ ಸಪೋರ್ಟ್ ಮಾಡ್ತವೆ ಅಂತ. ಇಸ್ರೇಲ್ನ ವಿರುದ್ಧ ನಿಂತ್ಕೊಂಡ್ರೆ ಐವತ್ತೆರಡು ಇಸ್ಲಾಮಿಕ್ ರಾಷ್ಟ್ರಗಳ ಬೆಂಬಲ ಸಿಕ್ಕಂಗಾಗತ್ತೆ ರೀ. ಐವತ್ತೆರಡು ಇಸ್ಲಾಮಿಕ್ ರಾಷ್ಟ್ರಗಳ ವಿರೋಧ ಕಟ್ಕೊಂಡು ಅಷ್ಟು ಸಣ್ಣ ದೇಶ, ಬೆಂಗಳೂರಿಗಿಂತ ಕಡಿಮೆ ಜನಸಂಖ್ಯೆ ಇರೋ ದೇಶದ ಸಪೋರ್ಟಿಗೆ ಯಾಕೆ ಪ್ರಪಂಚದ ಬಲಿಷ್ಠ ದೇಶಗಳು ನಿಂತ್ಕೋತವೆ ಅಂತ?
ಇದು ಒಂದು ಜಿಯೋಪೊಲಿಟಿಕಲ್ ಅನಾಲಿಸಿಸ್ ಕೊಡ್ತೀನಿ.
ಹ್ಞೂ
ಈಗ ನೀವು ಬಲಿಷ್ಠವಾದ ಒಂದು ರಾಷ್ಟ್ರ ಅಂದರೆ ಇವತ್ತಿನ ಲೆಕ್ಕದಲ್ಲಿ it is U S, European Union, China and probably Russia.
S ಹ್ಞೂ
So ನಮಗೆ ಈ ಇಸ್ಲಾಮಿಕ್ ನೇಷನ್ಸ್ ಅಂದರೆ fifty two fifty eight nations ತೆಗೆದುಬಿಡಿ. ಮುಖ್ಯತಃ ನಮಗೆ ಬೇಕಾಗಿರೋದೇನು? ಆ ಮಿಡ್ಲ್ ಈಸ್ಟ್ನಲ್ಲಿರೋ ಮ್ಯಾಪ್.
ಹೌದು
ಅದು ನಮ್ಗೆ ಯಾಕೆ ಬೇಕು? ನೀವು ನೋಡಿದ್ರೆ ಭೂಮಂಡಲದಲ್ಲಿ ಅತಿ ಹೆಚ್ಚು ಆಯಿಲ್ ರಿಸೋರ್ಸಸ್ ಇರೋದು ಆ ದೇಶದಲ್ಲಿ.
ಹೌದು.
So if I am a powerful country, ನಾನೊಂದು ಬಲಿಷ್ಠ ರಾಷ್ಟ್ರ ಆದರೆ ಆ ಇಸ್ರೇಲ್ ಅಲ್ಲ, ನಾನು ಹೇಳ್ತಾರೆ ಆ ರಾಜ್ಯದಲ್ಲಿ, ಆ ಹಾಂ ಆ ರೀಜನಲ್ಲಿ ನನ್ನ ಒಂದು ಡಾಮಿನೆನ್ಸ್ ಅಥವಾ ನನ್ನ ಒಂದು ಇನ್ಫ್ಲುಯೆನ್ಸ್ ನಡಿಬೇಕು, ಆಯಿತಾ?
ಇಸ್ರೇಲ್ನಲ್ಲಿ ಆಯಿಲ್ ಇಲ್ಲ ಫಾರ್ ಅಲ್ಲ, ನಾನು ವೀಕ್ಷಕರಿಗೆ ಹೇಳಿದೆ. ಎಸ್ ಎಸ್ ಹ್ಞೂ ಡಾಮಿನೆನ್ಸ್ ಇದೆ. ಹ್ಞೂ ಹ್ಞೂ
ಆ ಇನ್ಫ್ಲುಯೆನ್ಸ್ ನಡಿಬೇಕು ಅಂದರೆ ಅಲ್ಲಿ ಏನಾದರೂ ಒಂದು ವೇರಿಯಬಲ್ ಇರಬೇಕು which I can play.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? So there is a historical precedent. ಒಂದು ಜ್ಯೂಸ್ಗೆ ಆ ಲ್ಯಾಂಡ್ ಮೇಲೆ ಒಂದು ಹಿಸ್ಟಾರಿಕಲಿ there is A ಏನಂತಾರೆ, ಒಂದು ಒಂದು ಅಥಾರಿಟಿನೋ ಹಕ್ಕೋ ಏನೋ ಒಂದಿದೆ as per their books and as per history.
ಅಥಾರಿಟಿ ಇದೆ ಇದೆ.
ಅದನ್ನು ಯೂಸ್ ಮಾಡಿಕೊಂಡು Britishers created a flash point in Middle East.
ಹ್ಞೂ
Okay, ಆ ಫ್ಲ್ಯಾಶ್ ಪಾಯಿಂಟಿಂದ ಏನಾಗುತ್ತೆ, there is always a conflict zone. ಒಂದು ಕಾನ್ಫ್ಲಿಕ್ಟ್ ಅಂದರೆ ಒಂದು ಘರ್ಷಣೆಗೆ ಒಂದು ಅವಕಾಶ ಇದೆ.
ಹ್ಞೂ
ಆ ಘರ್ಷಣೆಗೆ ಅವಕಾಶ ಇದ್ದಾಗ ಹೊರಗಡೆಯಿಂದ ಸಪೋರ್ಟ್ ಬರುತ್ತೆ.
ಹ್ಞೂ ಹ್ಞೂ
ರಷ್ಯಾನವರು ಅರಬ್ಸ್ ಸಪೋರ್ಟ್ ಮಾಡ್ತಾರೆ, ಯು ಎಸ್ನವರು ಇಸ್ರೇಲಿಗೆ ಸಪೋರ್ಟ್ ಮಾಡ್ತಾರೆ. ಸೊ ಎಲ್ಲರೂ ತಮ್ಮ ತಮ್ಮ ಬೇಸಸ್ನ ಎಸ್ಟಾಬ್ಲಿಷ್ ಮಾಡ್ಕೊತಾರೆ.
S
So they gain control over the region.
region.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.